ಆಹಾರ ನಿಯಮ ನಿಜವಾಗಿ ನಾವು ಮಾಲಾಧಾರಣೆ ಮಾಡುವಾಗ ಆ ಶಿಷ್ಯಂದಿರಿಗೆ ನಾವು ಹೇಳಬೇಕು, ಇಂತಿಂಥ ಆಹಾರ ನೀವು ಸೇವನೆ ಮಾಡಬೇಕು, ಯಾವ ಯಾವ ಹೋಟ್ಲಲ್ಲಿ ಸೇವನೆ ಮಾಡಬೇಕು ಅಂತ. ಯಾಕೆಂದರೆ ನಾನ್ ವೆಜ್ ಹೋಟ್ಲಲ್ಲಿ ನಾವು ಯಾವುದೇ ಟೀ ಕೂಡ ಕುಡಿಯಲಿಕ್ಕೆ ಇಲ್ಲ.
ಓ,
ಹೌದು. ಮತ್ತು ಈಗ ಸಸ್ಯಾಹಾರಿ ಹೋಟ್ಲಲ್ಲಿ ಸಹ ಕೆಲವು ಹೆಂಗಸರೆಲ್ಲ ಕೆಲಸ ಮಾಡ್ತಾರೆ.
ಮಾಡ್ತಾರೆ.
ನಿಜವಾಗಿ ಇದಕ್ಕೆ ಅಯ್ಯಪ್ಪ ಸ್ವಾಮಿ ಬ್ರಹ್ಮಚಾರಿ. ಹಾಗಾಗಿ ನಾವು ಹೆಂಗಸರು ಎಲ್ಲಿ ಇದ್ದಾರೆ ಅಲ್ಲಿ ನಿಜವಾಗಿ ಅವರ ಮುಖ ಕೂಡ ನೋಡಲಿಕ್ಕಿಲ್ಲ.
ಹೌದು
ಅವರು ಯಾವ ಟೈಮ್ನಲ್ಲಿ ಹೇಗೆ ಇರ್ತಾರೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ.
ಹೌದು ಹೌದು
ಅದಕ್ಕೋಸ್ಕರ ನಾವು ಸಸ್ಯಾಹಾರಿ ಹೋಟ್ಲಿಗೆ ಊಟ ಮಾಡಲಿಕ್ಕೆ ಹೋಗಬೇಕು. ಅಲ್ಲಿ ಯಾಕೆಂದರೆ ಕೆಲವು ಹೋಟ್ಲಲ್ಲಿ ಯಾರು ಹೆಂಗಸರು ಇರೋದಿಲ್ಲ. ಅಲ್ಲಿ ನಮಗೆ ಯಾಕೆಂದರೆ ನಮಗೆ ಹೋದ ಮೇಲೆ ನಾವು ಅದು ಆಟೋಮೆಟಿಕ್ ಅವರು ಸಪ್ಲೈ ಮಾಡುವಾಗ ಆ ಗ್ಲಾಸ್ ತೆಗಿಲಿಕ್ಕೆ ಇಲ್ಲೆಲ್ಲ ಬರುವಾಗ ನಮಗೆ ಏನು ಮಾಡಲಿಕ್ಕೆ ಆಗೋದಿಲ್ಲ.
ಹೌದು ಹೌದು ಹೌದು.
ಅದೊಂದು ಅವಾಯ್ಡ್ ಮಾಡಬೇಕು ನಾವು.
ಖಂಡಿತವಾಗಿ ಮಹಿಳೆಯರು ಯಾಕೆ ಹೇಳ್ತೇವೆ ಅಂತ ಹೇಳಿದರೆ, ಇಲ್ಲಿ ಮಹಿಳೆಯರು ತಿಂಗಳ ಸಮಾಚಾರ ಋತುಸ್ರಾವ ಆಗುವ ಕಾರಣವಾಗಿ ಅವರು ಯಾವುದೇ ಕಾರಣಕ್ಕೂ ಯಾವ ಸಮಯದಲ್ಲಿ ಹೇಗಿರ್ತಾರೆ ಅಂತ ತಿಳಿಲಿಕ್ಕಾಗುವುದಿಲ್ಲ. ಹಾಗಾಗಿ ಸ್ವಾಮೀಜಿಯವರು ಅಥವಾ ಸ್ವಾಮಿ ಹಾಕಿದವರು ಅವರನ್ನು ಯಾವುದೇ ಕಾರಣಕ್ಕೆ ಮುಟ್ಟಬಾರ್ದು, ಅವರು ಮುಟ್ಟಿದ್ದನ್ನು ಮುಟ್ಟಬಾರ್ದು.
ಸರಿ ಸರಿ ಸರಿ,
ಯಾಕಂದರೆ ಅವರು ಮಾಡುವಂಥ ವ್ರತಕ್ಕೆ ಭಂಗ ಆಗ್ತದೆ ಎಂದು ಹೇಳುವಂತಹ ದೃಷ್ಟಿಯಿಂದ ಮುಂದುವರಿಸಬೇಕು.
ಹೌದು. ಹಾಗೆ ನಿಜವಾಗಿ ಆ ಹೆಂಗಸರು ಯಾವ ಅಂದರೆ ಪ್ರಾಯ ಆದ ಮೇಲೆ 51 ವರ್ಷ ಕಳೆದ ಮೇಲೆ ತೊಂದರೆ ಇಲ್ಲ, ಅವರು ನಮಗೆ ತೊಂದರೆ ಇಲ್ಲ, ಅವರು ಏನು ಕೊಟ್ಟರೆ ತಿನ್ಬೋದು. ಆದರೆ ಆ ಒಂದು 50 ವರ್ಷಕ್ಕಿಂತ ಕೆಳಗಿನವರು, 10 ವರ್ಷಕ್ಕಿಂತ ಮೇಲ್ಪಟ್ಟವರು ನಿಜವಾಗಿ ಅವರಿಗೆ ಋತುಮುತ್ತು ಆಗುವಾಗ ಅವು ನಿಜವಾಗಿ ಫಸ್ಟ್ ವ್ರತವೇ ಇದು.
ಹಾಂ ಹಾಂ ಹಾಂ
ಅದು ಅವು ಅಯ್ಯಪ್ಪ ಸ್ವಾಮಿಗೆ ಮೊದಲನೇ ವ್ರತವೇ ಅದು.
ಹಾಂ
ಆ ಋತುಮುತ್ತು ಆಗುವಾಗ ಅವರ ಹೆಸರು ಅವರ ಮುಖ ನೋಡ್ಬೋದು, ಅವರ ವಾಯ್ಸ್ ನಮಗೆ ಕೇಳಲಿಕ್ಕಿಲ್ಲ. ಅದೆಲ್ಲ ಕ್ರಮ ಉಂಟು.
ಹಾಂ ಹಾಂ ಹಾಂ,
ನಾವು ಗೊತ್ತಿದ್ದು ಪುನಃ ನಾವು ಹೋದರೆ ಅದು ನಮಗೆ ಮಾಲೆ ಹಾಕಿಸಿ ಏನು ಪ್ರಯೋಜನ ಇಲ್ಲ.
ಪ್ರಯೋಜನ ಇಲ್ಲ.
ಮತ್ತೊಮ್ಮೆ ನಾವು ಮಾಲೆ ಹಾಕಿದ ಮೇಲೆ ತಪ್ಪು ಮಾಡಿದರೆ ಅಲ್ಲಿ ನಮಗೆ ದರ್ಶನ ಕೂಡ ಸಿಕ್ಕುವುದಿಲ್ಲ.
ಹ್ಞೂ ಹ್ಞೂ ಹ್ಞೂ.
ನಮಗೆ ಅಲ್ಲಿ ದರ್ಶನ ಕೂಡ ಸಿಕ್ಕುವುದಿಲ್ಲ. ಯಾಕೆಂದರೆ ನಾವು ಮಾಲೆ ಹಾಕಿದ ಮೇಲೆ ಎಷ್ಟು ನಾವು ವ್ರತಾಚರಣೆ ಮಾಡಿದ್ದೇವೆ ಅಷ್ಟು ನಮಗೆ ಅಯ್ಯಪ್ಪ ಸ್ವಾಮಿಯ ದರ್ಶನ ಸಿಗ್ತದೆ. ಯಾಕೆ ನಾವು ನಿಜವಾಗಿ ಅಯ್ಯಪ್ಪ ಸ್ವಾಮಿಯ ಅಲ್ಲಿ ದರ್ಶನ ಮಾಡುವಾಗ ನಮಗೆ ದುಃಖ ಬರ್ತದೆ.
ಹೋ,
ಯಾಕೆಂದರೆ ಆ ದರ್ಶನ ಸಿಕ್ಕಿತಲ್ವ ಅಂತ.
ಹೌದು. ಕಪ್ಪು ಬಟ್ಟೆಯನ್ನು ಧರಿಸಬೇಕಾಗ್ತದೆ.
ಹೌದು.
ಕಪ್ಪು ಬಟ್ಟೆ ಧರಿಸಬೇಕು ಯಾಕೆಂದ್ರೆ,
ಕಪ್ಪು ಬಟ್ಟೆ ಯಾಕೆ ಧರಿಸಬೇಕೆಂದರೆ ನಿಜವಾಗಿ ಶನೀಶ್ವರ ದೇವರು ಅವರು ನಿಜ ಕೆಲವು ನಕ್ಷತ್ರಗಳಿಗೆ ಹೊಂದಿಕೊಂಡುಂಟು. ಅವರಿಗೆ ಈ ಶನಿ ಕಾಟ ಯಾವಾಗಲೂ ತಪ್ಪೋದಿಲ್ಲ. ಕೆಲವು ಸಲ ನಾವು ಶನಿದೇವರ ನಿಮಗೆ ಶನಿ ಕಾಟ ಉಂಟು, ಶನಿದೇವರ ಉಪದ್ರ ಉಂಟು ಅಂತ ಎಲ್ಲ ಹೇಳ್ತೇವೆ. ಆದರೆ ಇದಕ್ಕೋಸ್ಕರ ಅಯ್ಯಪ್ಪ ಸ್ವಾಮಿಯವರು ಶನೀಶ್ವರ ದೇವರಲ್ಲಿ ಒಂದು ಪ್ರಾರ್ಥನೆ ಮಾಡಲಿಕ್ಕುಂಟು.
ಹೋ, ಏನಂತ ಹೇಗೆ?
ನನ್ನ ಮಾಲಾಧಾರಣೆ ಮಾಡಿದ ಭಕ್ತರಿಗೆ ಯಾವುದೇ ಒಂದು ರೀತಿ ಅವರು ನನ್ನ ದರ್ಶನ ಮಾಡುವವರಿಗೆ ಯಾವುದೇ ಒಂದು ರೀತಿಯ ಶನಿಕಾಟ ನೀವು ಕೊಡಬಾರ್ದು ಅಂತ ಅವರಲ್ಲಿ ಪ್ರಾರ್ಥನೆ ಮಾಡಲಿಕ್ಕುಂಟು. ಆಗ ಶನೀಶ್ವರ ದೇವರು ಹೇಳ್ತಾರೆ, ನನಗೆ ಇಷ್ಟವಾದ ಕಪ್ಪು ಮತ್ತು ನೀಲಿ ವಸ್ತ್ರವನ್ನೇ ನಿನ್ನ ಮಾಲಾಧಾರಣೆ ಮಾಡಿದವರು ಧರಿಸಬೇಕು ಅಂತ. ಅದಕ್ಕೆ ಹೌದು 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 ಹೌದು.
ಖಂಡಿತವಾಗಿ ಕೇಳಬೇಕು, ಯಾಕಂದ್ರೆ ತಾವು ನೀಲಿ ಬಟ್ಟೆ ಧರಿಸಿದ್ದೀರಿ. ಹಾಂ ಹಾಂ, ಆ ಉದ್ದೇಶಕ್ಕೋಸ್ಕರ
ಮತ್ತು ನೀಲಿ ಬಟ್ಟೆ ಅಂದರೆ ಗುರುಸ್ವಾಮಿಗಳಾದ ಮೇಲೆ ಅವರು ನೀಲಿ ಬಟ್ಟೆ ಧರಿಸ್ಬೋದು.
ಧರಿಸ್ಬೋದು.
ಹೌದು.
ಓಹೋ,
ಕನ್ಯಾಸ್ವಾಮಿಯವರು 18 ವರ್ಷದವರೆಗೆ ಅವರು ನೀಲಿ ಬಟ್ಟೆ ಧರಿಸಲಿಕ್ಕಿಲ್ಲ.
ಇಲ್ಲ,
ಅವರಿಗೆ ದೀಕ್ಷೆ ಕೊಟ್ಟ ಮೇಲೆ ಗುರುಸ್ವಾಮಿ ನೀನು ಇನ್ನು ಮೇಲೆ ನೀನು ಗುರುಸ್ವಾಮಿ ಅಂತ ಹೇಳಿದ ಮೇಲೆ ಅವರು ನೀಲಿ ಬಟ್ಟೆ ಧರಿಸ್ಬೋದು.
ನೀಲಿ ಬಟ್ಟೆ ಧರಿಸ್ಬೋದು.
ಹೌದು ಹೌದು,
ಅಂದರೆ ಕನ್ಯಾಸ್ವಾಮಿಗಳು ಕಪ್ಪು ಬಟ್ಟೆಯನ್ನೇ ಧರಿಸಬೇಕಾಗ್ತದೆ, ಗುರುಸ್ವಾಮಿ ಆದವರು ನೀಲಿ ಬಟ್ಟೆ ಧರಿಸ್ಬೋದು, ಕಪ್ಪು ಬಟ್ಟೆಯು ಧರಿಸ್ಬೋದು.
ಕಪ್ಪು ಬಟ್ಟೆಯನ್ನೇ ಧರಿಸಬೇಕು. ಹೌದು, ನೀಲಿ ಬಟ್ಟೆ ಧರಿಸ್ಬೋದು. ಹೌದು ಹೌದು ಹೌದು,
ಈಗ ಆಧುನಿಕ ಜಗತ್ತು ಮತ್ತೊಮ್ಮೆ ಬರುವಂಥ ಆಗ ಆಹಾರ ಪದ್ಧತಿ ಗಮನಿಸ್ತೇವೆ, ಈಗ ವಸ್ತ್ರಧಾರಣೆ ಗಮನಿಸೋದು ಅಂತ ಹೇಳಿದ್ರೆ ಆಧುನಿಕ ಜಗತ್ತು, ಉದ್ಯೋಗಕ್ಕೆ ಹೋಗಬೇಕಾಗ್ತದೆ.
ಹಾಂ ಹೌದು, ಹಾಂ
ಇಂತಹ ವಸ್ತುಗಳು, ಇಂತಹ ಒಂದು ಡ್ರೆಸ್ ಕೋಡ್ ಅಥವಾ ಇಂತಹ ಒಂದು ವಸ್ತ್ರಧಾರಣೆಯಲ್ಲಿ ಹೋಗಲಿಕ್ಕೆ ಆಫೀಸ್ನಲ್ಲಿ ಬಿಡುವುದಿಲ್ಲ ಅಂತ ಹೇಳಿದ್ದಾಗ ಗುರುಸ್ವಾಮಿ ಅವರಿಗೆ ಸಲಹೆ.
ಇಲ್ಲಿ ಹಾಂ ಹಾಂ ಅವರು ನಿಜವಾಗಿ ಪ್ಯಾಂಟ್ ಹಾಕ್ಬೋದು, ಆದರೆ ಪ್ಯಾಂಟಿಗೆ ಬೆಲ್ಟ್ ಹಾಕಬಾರ್ದು, ಲೆದರ್ದು ಬೆಲ್ಟ್ ಹಾಕಬಾರ್ದು.
ಹಾಂ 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 ಆಗಬಾರ್ದು.
ಪ್ಯಾಂಟ್ ಹಾಕ್ಬೋದು, ಶರ್ಟ್ ಹಾಕ್ಬೋದು. ಆದರೆ ಇವರು ಸ್ವಾಮಿ ಅಂತ ಒಂದು ಗೊತ್ತಾಗಬೇಕಾದ್ರೆ ಕಪ್ಪು ಬೈರಸನ್ನು ಒಂದು ಶಾಲನ್ನು ಹೆಗಲಿಗೆ ಹಾಕಬೇಕು, ಇಲ್ಲದೆ ಸೊಂಟಕ್ಕೆ ಸುತ್ತಬೇಕು.
ಹಾಂ, ಶಾಲನ್ನು ಸೊಂಟ ಕಟ್ಟಿಕೊಳ್ಬೇಕು.
ಮತ್ತು ಚಪ್ಪಲಿ, ಕೆಲವರು ಏನು ಹೇಳ್ತಾರೆ ಅಂದರೆ ಹಾಕ್ಬೋದು, ಚಪ್ಪಲಿ ಹಾಕ್ಬೋದು, ಶೂ ಹಾಕ್ಬೋದು ಆಫೀಸಿಗೆ ಹೋಗುವಾಗ ಅಂತ.
ಹೌದು.
ಇಲ್ಲ, ನಿಷಿದ್ಧ ಅದು. ನಿಜವಾಗಿ ಅವರು ಶೂ ಎಲ್ಲ ಹಾಕಲಿಕ್ಕಿಲ್ಲ.
ಹಾಂ, ಯಾಕೆ ಚರ್ಮದಿಂದ ಮಾಡಿರ್ತಾರಂತನಾ?
ಹೌದು ಹೌದು ಹೌದು.
ಹಾಂ ಹಾಂ ಹಾಂ. ಈ ಕಾರಣ
ಮತ್ತು ಕೆಲವರು ಸ್ಲಿಪ್ಪರ್ ಹಾಕ್ತಾರೆ, ಯಾಕೆಂದರೆ ಇಲ್ಲಿ ಆಫೀಸಲ್ಲಿ ಅಷ್ಟು ಸ್ಟ್ರಿಕ್ಟ್ ಇರುವಾಗ ಕೆಲವರು ಚಪ್ಪಲ್ ಹಾಕ್ತಾರೆ, ಅದು ನಾವು ಏನು ಮಾಡಲಿಕ್ಕೆ ಆಗೋದಿಲ್ಲ.
ಆಗೋದಿಲ್ಲ.
ಹೌದು, ಅವರ ಒಂದು ಜೀವನೋಪಾಯಕ್ಕೆ ಬೇಕಾಗಿ ಅವರು ಅದು ಹೋಗಲೇಬೇಕಾಗ್ತದೆ.
ಈಗ ಒಂದು ವೇಳೆ ಇಂತಹ
ಅಲ್ಲಿದೊಂದು ಸ್ಟ್ರಿಕ್ಟ್ RULES ಆ್ಯಂಡ್ ರೆಗ್ಯುಲೇಷನ್ ಇರ್ತದೆ, ಅದು ಏನು ಮಾಡಲಿಕ್ಕೆ ಆಗೋದಿಲ್ಲ.
46 ವರ್ಷದ ಅನುಭವಗಳು ಇರುವಂಥದ್ದು ಇಂಥದ್ದು ಆದಾಗ ಒಂದು ಪ್ರಾಯಶ್ಚಿತ್ತ ಅಂತ ಹೇಗೆ ಮಾಡಿಕೊಳ್ಳಿ, ಏನು ಮಾಡಿಕೊಳ್ಳಿ ಅಂತ. ಈಗ ಪ್ರತಿದಿನ ಆಗ ಆಗ್ತದೆ, ಅನಿವಾರ್ಯವಾಗಿ ಚಪ್ಪಲಿ ಧರಿಸಬೇಕಾಗ್ತದೆ ಅಥವಾ ಅನಿವಾರ್ಯವಾಗಿ ಪ್ಯಾಂಟ್ಗಳನ್ನು ಧರಿಸಬೇಕಾಗ್ತದೆ.
ಹೌದು ಹೌದು.
ಅವರು ಪ್ರಾಯಶ್ಚಿತ್ತ ಅಂತೇಳಿ ಅಂದರೆ ಶರಣು ಕರೆಯುವುದು ಹೆಚ್ಚು ಮಾಡೋದಾ ಏನು, ಹೇಗೆ ಮಾಡಿಕೊಳ್ಳಿ?
ಅಲ್ಲ, ಅದೇಂದರೆ ಶರಣು ಹೆಚ್ಚು ಕರೆಯುವುದೇ ಅಂತ ಏನಿಲ್ಲ. ಯಾವುದೇ ಒಂದು ತಪ್ಪು ಮಾಡಿದೆ ಅಂತ ಆದರೆ ಅವರು ತನ್ನ ಮಾಲೆಯಲ್ಲಿ ಒಂದು ಪದಕ ಉಂಟು, AYYAPPA ಸ್ವಾಮಿದ ಪದಕ ಉಂಟು, ಆ ಪದಕವನ್ನು ಹಿಡಿದು ಸ್ವಾಮಿ ಶರಣು ಅಂತ ಹೇಳಬೇಕು. ಆಮೇಲೆ ಅಲ್ಲಿ ಸಾಯಂಕಾಲ ಮನೆ ಬಿರಿಗೆ ಬಂದು, ಇಲ್ಲದಿದ್ದರೆ ದೇವಸ್ಥಾನಕ್ಕೆ ಬಂದು ಅವರು ಈ ತಪ್ಪಿಯ ಪ್ರಾಯಶ್ಚಿತ್ತಕ್ಕೆ ಬೇಕಾಗಿ ಅವರು ಬಸ್ಕಿ ತೆಗಿಬೇಕು. ಬಸ್ಕಿ ಅಂದರೆ ಕೈ ಹೀಗೆ ಹಿಡಿದು ಒಂದು 10 ಸಲ ಬಸ್ಕಿ ತೆಗಿಬೇಕು, ನಂದು ತಪ್ಪಾಯಿತು ಅಂತ.
ತಪ್ಪಾಯಿತು. ಹೋ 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 ಹೋ.
ಹೌದೌದು.